ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಪ್ಡೇಟ್ಗಳು ಬಂದಿದ್ದಾವೆ. ಆ ಎಲ್ಲ ಅಪ್ಡೇಟ್ಸ್ಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಅಪ್ಡೇಟ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮುಂದುವರಿಯೋದಕ್ಕೆ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ ಒನ್ ಟ್ವೆಂಟಿ ಟೂ ಪಾಯಿಂಟ್ಸ್ ಅಥವಾ zero point one seven percent positive performance ಕಂಡು ಬಂತು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸ್ವಲ್ಪ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು, ಅದರ ನಂತರ ಒಳ್ಳೆ ರಿಕವರಿಯನ್ನು ಕೂಡ ಮಾಡ್ತು. ಅದೇ ಕೊನೆಯಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂತು. ಇಲ್ಲ ಅಂತಂದ್ರೆ ಇವತ್ತು ಕೂಡ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇತ್ತು. ಜೊತೆಗೆ ಇವತ್ತು ಕೂಡ ಆಲ್ ಟೈಮ್ ಹೈ ಅನ್ನ ಟಚ್ ಮಾಡಿದೆ. ಸೊ ನೋಡ್ಬೋದು ಎಪ್ಪತ್ತೊಂದು ಸಾವಿರದ ಆರುನೂರ ಇಪ್ಪತ್ಮೂರು. ಸೊ ಇವತ್ತಿನ ಹೈ ಅನ್ನು ಕೂಡ ನೋಡ್ಬೋದು. ಹಾಗೆ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಮೂವತ್ನಾಲ್ಕು ಪಾಯಿಂಟ್ಸ್ ಅಥವಾ zero point one six percent positive performance ಕಂಡು ಬಂದಿದೆ. ಸೊ ಇಲ್ಲೂ ಕೂಡ ನೋಡಬಹುದು ಕೊನೆಯಲ್ಲಿ ಸ್ವಲ್ಪ ಡೌನ್ ಫಾಲ್. ನಿಫ್ಟಿ ಕೂಡ ಇವತ್ತು ಹೊಸ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿದೆ. ಸೆಕ್ಟರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಆಟೋನಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ zero point seven five percent. Financial services ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಆಲ್ಮೋಸ್ಟ್ ಹೆವಿ ವೆಯ್ಟ್ ಸೆಕ್ಟರ್ ಎರಡು ಕೂಡ bank and financials flat performance ಅನ್ನು ಕೊಟ್ಟಿದ್ದಾವೆ. ಅದರ ನಂತರ ಎಫ್ ಎಂ ಸಿ ಜಿ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನೋಡಬಹುದು one point four one percent positive performance F M C G ನಲ್ಲಿ ಕಂಡು ಬಂದಿದೆ. ಹಾಗೆ one percent down fall I T ನಲ್ಲಿ ಕಂಡು ಬಂದಿದೆ. ಇವತ್ತು ಓವರ್ ಆಲ್ ಮಾರ್ಕೆಟ್ ಅನ್ನ ಪಾಸಿಟಿವ್ ಗೆ ತಂದಿದ್ದು ಅಂತಂದ್ರೆ ಎಫ್ ಎಂ ಸಿ ಜಿ ಅಂತ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಫಾರ್ಮಾ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ zero point three six percent. ನೀವು ಇತ್ತೀಚೆಗೆ ಅಬ್ಸರ್ವ್ ಮಾಡಿರ್ಬೋದು, ಫಾರ್ಮಾ ಸ್ವಲ್ಪ ರಿಕವರಿ ಮೋಡ್ಗೆ ಬಂದಿದೆ ಅಂತ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ತರ ಹೈಯಿಂದ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿತ್ತು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿವರೆಗೂ ಕೂಡ. ಸೊ ಈಗ ಸ್ವಲ್ಪ ಸ್ಲೋ ಆಗಿ ರಿಕವರಿ ಮೋಡ್ಗೆ ಬರುವಂತಹ ಲಕ್ಷಣಗಳು ಕಾಣ್ತಾ ಇದೆ. ನೀವು ಫಾರ್ಮಾ ಸೆಕ್ಟರ್ ನ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Private banks as usual flat ಇದೆ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ನಾವು ಬರೋದಾದ್ರೆ ಮೊದಲಿಗೆ ನೆಸ್ಲೆ ನೋಡಬಹುದು. ಇವತ್ತು ಆಲ್ಮೋಸ್ಟ್ ಐದು ಪರ್ಸೆಂಟ್ ಅಥವಾ ಸಾವಿರದ ನೂರ ನಲವತ್ನಾಲ್ಕು ರೂಪಾಯಿ ಅಪ್ ಆಗಿದೆ. ಬೆಳಗ್ಗೆ ಇನ್ನೂ ಕೂಡ ಜಾಸ್ತಿ ಇತ್ತು ನೋಡಬಹುದು, ಇಪ್ಪತ್ತೈದು ಸಾವಿರದ ಆರುನೂರ ಅರವತ್ತೇಳು ಅಂದ್ರೆ ಇವತ್ತಿನ ಹೈ ಅನ್ನ ನೋಡಬಹುದು. ಇಪ್ಪತ್ತೈದು ಸಾವಿರದ ಏಳ್ನೂರವರೆಗೂ ಹೋಗಿದ್ದಂತಹ ಸ್ಟಾಕ್ ಕೊನೆಯಲ್ಲಿ ಇಪ್ಪತ್ತೈದು ಸಾವಿರದ ನಾನೂರ ತೊಂಬತ್ತೊಂಬತ್ತಿಗೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಕೊಟ್ಟಿದ್ದೆ, ನಿನ್ನೆಯ ವಿಡಿಯೋದಲ್ಲೂ ಕೂಡ ಕೊಟ್ಟಿದ್ದೆ. ಸ್ಟಾಕ್ ಸ್ಪ್ಲಿಟ್ಗೆ ಸಂಬಂಧಪಟ್ಟಂತೆ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡಿದೆ ಜನವರಿ ಐದು ಅಂತ. ಸೊ ನ್ಯೂಸ್ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿತ್ತು. ಆ ನ್ಯೂಸ್ ಬಂದ್ಮೇಲೆ ಇವತ್ತು ಸ್ಟಾಕ್ ಅಲ್ಲಿ ಈ ರೀತಿ ರ್ಯಾಲಿ ಕೂಡ ಕಂಡು ಬಂದಿದೆ. ಒಳ್ಳೆ ಸ್ಟಾಕ್. ತುಂಬಾ ಜನ ಕೇಳ್ತಾ ಇದ್ದೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ ನೆಸ್ಲೆನ ಈಗ ಬೈ ಮಾಡ್ಬೋದಾ ಅಂತ. ನಾನು ಯಾವಾಗ್ಲೂ ಹೇಳೋ ಹಾಗೆ ನಿಮ್ಮ ಟಾರ್ಗೆಟ್ ಲಾಂಗ್ ಟರ್ಮ್ ಆಗಿದ್ರೆ ಖಂಡಿತ ನೀವು ಸ್ಟಡಿ ಮಾಡಿ ಇಂಟ್ರೆಸ್ಟಿಂಗ್ ಕಂಪನಿ ಅನ್ಸಿದ್ರೆ ಕನ್ಸಿಡರ್ ಮಾಡಬಹುದು, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಆದ್ರೆ long term investment, short term ಅಲ್ಲಿ ಮೂವ್ ಆಗ್ಬೋದು, ಆಗದೇನೋ ಇರ್ಬೋದು. ಇವತ್ತು ನೋಡಿ ಐದು ಪರ್ಸೆಂಟ್ ಮೂವ್ ಆಗಿದೆ, ನಾಳೆ ಕೂಡ ಆಗ್ಬೋದು ಅಥವಾ ಕರೆಕ್ಷನ್ ಕೂಡ ಆಗ್ಬೋದು. ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೆ ಅಂತ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ನಾನು ಹೇಳ್ತೀನಿ, ಈ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ. ಬಿಸ್ನೆಸ್ ಎಲ್ಲಿವರೆಗೂ ಚೆನ್ನಾಗಿರುತ್ತೋ ಕಂಪನಿ ರಿಟರ್ನ್ಸ್ ಅನ್ನು ಕೂಡ ಅಲ್ಲಿವರೆಗೂ ಚೆನ್ನಾಗೇ ಕೊಡುತ್ತೆ, ಅದರಲ್ಲಿ ಡೌಟೇ ಇಲ್ಲ.
ಆಸ್ ಆಫ್ now ಚೆನ್ನಾಗಿದೆ ಬಿಸ್ನೆಸ್. ಸಾಕಷ್ಟು ಸೆಗ್ಮೆಂಟ್ಗಳಲ್ಲಿ ನಂಬರ್ ಒನ್ ಅಥವಾ ಮಾರ್ಕೆಟ್ ಲೀಡರ್ ಅಂತ ಹೇಳ್ಬೋದು ಈ ಕಂಪನಿಯನ್ನ. ಬೇಬಿ ಪ್ರಾಡಕ್ಟ್ಸ್ ಅಲ್ಲಿ ಆಗ್ಬೋದು, ಮ್ಯಾಗಿ ನೂಡಲ್ಸ್ ಅಲ್ಲಿ ಆಗ್ಬೋದು. ನೂಡಲ್ಸ್ಗೆ ಇನ್ನೊಂದು ಹೆಸರೇ ಮ್ಯಾಗಿ ಅನ್ನೋ ತರ ಆಗ್ಬಿಟ್ಟಿದೆ. ಮ್ಯಾಗಿ ಜಸ್ಟ್ ಬ್ರಾಂಡ್ ನೇಮ್ ಅಷ್ಟೇ. ಆ ಲೆವೆಲ್ಗೆ ತನ್ನ ಬ್ರಾಂಡ್ ಅನ್ನ ಬಿಲ್ಡ್ ಮಾಡಿದೆ ಕಂಪನಿ. ಸೊ ನಿಮ್ಮ ವಿಷನ್ ಲಾಂಗ್ ಟರ್ಮ್ ಆಗಿದ್ರೆ ಖಂಡಿತ ಸ್ಟಡಿ ಮಾಡಿ ಕನ್ಸಿಡರ್ ಮಾಡಬಹುದು. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಅದನ್ನ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಶಾರ್ಟ್ ಟರ್ಮ್ ವೋಲಟಾಲಿಟಿಗೆ ತಲೆ ಕೆಡಿಸ್ಕೊಳ್ಳದೆ long term five years, six years, ten years ಈ ರೀತಿ ಇನ್ವೆಸ್ಟ್ ಮಾಡ್ತೀರಿ ಅಂದ್ರೆ ನೀವು ಹೋಗ್ಬೋದು. Next K P I Green Q I P launch ಮಾಡಿತ್ತು. ಇವತ್ತು ನೋಡಬಹುದು, ಆಲ್ಮೋಸ್ಟ್ ಮೂರು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಸೊ ಇಲ್ಲಿ ನೋಡಬಹುದು, ತ್ರೀ ಹಂಡ್ರೆಡ್ ಕ್ರೋರ್ಸ್ ರೈಸ್ ಮಾಡ್ತಿದೆ ಕಂಪನಿ. ಕೆಲವೊಂದ್ಸಲ ಸ್ಟಾಕ್ಗಳು ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡ್ತವೆ ಕ್ಯೂ ಐ ಪಿ ಲಾಂಚ್ ಮಾಡಿದಾಗ, ಸೊ ಕೆಲವೊಂದ್ಸಲ ನೆಗೆಟಿವ್. ಹಾಗಾಗಿನೇ ಮಾರ್ಕೆಟ್ ಅಲ್ಲಿ ನಾವು ಹೀಗೆ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವೇನೋ ಒಂದು ಎಕ್ಸ್ಪೆಕ್ಟ್ ಮಾಡಿರ್ತೀವಿ, ಅದಕ್ಕೆ ಉಲ್ಟಾ ಆಗುತ್ತೆ. ಸೊ ನಾವು ಸಾಕಷ್ಟು ಕಂಪನಿಗಳಲ್ಲಿ ನೋಡಿದೀವಿ, usually Q I P launch ಮಾಡಿದಾಗ ಕೆಲವೊಂದ್ಸಲ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರುತ್ತೆ. ಸೊ ಇಲ್ಲಿ ಇವತ್ತು ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ P N C infra. Morning ವಿಡಿಯೋದಲ್ಲಿ ಇದರ ನ್ಯೂಸ್ ಅನ್ನ ಕವರ್ ಮಾಡಿದೆ. ಕಂಪನಿಗೆ ಸಾವಿರದ ನೂರು ಕೋಟಿ ಆರ್ಡರ್ ಸಿಕ್ಕಿದೆ ಅಂತ ನೀವು ಇಲ್ಲಿ ನೋಡಬಹುದು ನ್ಯೂಸ್ ಅನ್ನ. ಸೊ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇನ್ಫ್ರಾ ಸ್ಟಾಕ್ ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದಾವೆ. ಕಾರಣ ಇನ್ಫ್ರಾಗೆ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದೆ ನಮ್ಮ ಸರ್ಕಾರ ಕೂಡ. ಸೊ ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಎಲ್ಲ ಕಂಪನಿಗಳಲ್ಲೂ ಕೂಡ ಇದೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. Next Devyani International, K F C chain ಅನ್ನ ರನ್ ಮಾಡುವಂತ ಕಂಪನಿ. ಇವತ್ತು ಐದು ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ನೋಡಬಹುದು. ಕಾರಣ ಇದರ ನ್ಯೂಸ್ ಅನ್ನು ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದೆ. ಕಂಪನಿ ಥೈಲ್ಯಾಂಡ್ಗೆ ಎಂಟರ್ ಆಗಿದೆ. ಸೊ ಬಿಸ್ನೆಸ್ ಅನ್ನ ಇನ್ನೊಂದು ದೇಶಕ್ಕೆ ಎಕ್ಸ್ಪಾನ್ಷನ್ ಮಾಡಿದೆ. ಸೊ ಆ ಕಾರಣಕ್ಕಾಗಿ ಅಬ್ವಿಯಸ್ಲಿ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡಿದೆ ಅಂತಂದ್ರೆ ಕಂಪನಿಗೆ ಒಳ್ಳೆ ನ್ಯೂಸ್. ಮುಂದಿನ ದಿನಗಳಲ್ಲಿ ಕಂಪನಿಯ ಬಿಸ್ನೆಸ್ ಕೂಡ ಇಂಪ್ರೂವ್ ಆಗುತ್ತೆ, ಲಾಭ ಕೂಡ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಇವತ್ತು ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಪ್ಪತ್ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಅರವತ್ತೆರಡು ಪರ್ಸೆಂಟ್. ಕೆ ಎಫ್ ಸಿ ಇಷ್ಟಪಡೋರು ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು, ಇಂಟ್ರೆಸ್ಟಿಂಗ್ ಕಂಪನಿ. ಸೊ ಹೀಗೆ ಇನ್ನು ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ತಿದ್ರೆ ಖಂಡಿತ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಅಪೋಲೋ ಟೈರ್ಸ್. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಒಂದು ಅಪ್ಡೇಟ್ ಅನ್ನು ಕೂಡ ಕವರ್ ಮಾಡಿದ್ದೆ. ಇವತ್ತಿನ ಅಪೋಲೋ ಟೈರ್ಸ್ ಪರ್ಫಾರ್ಮೆನ್ಸ್ ಕೂಡ ಬೆಸ್ಟ್ ಎಕ್ಸಾಂಪಲ್ ನಮಗೆ. ಏನಕ್ಕೆ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ನಾವು ಅಂದ್ಕೊಂಡಂಗೆ ಯಾವುದು ನಡೆಯಲ್ಲ ಅನ್ನೋದಕ್ಕೆ ಶಾರ್ಟ್ ಟರ್ಮ್ ಅಲ್ಲಿ. ಯಾಕೆಂದ್ರೆ ಕಂಪನಿಲಿ ಬ್ಲಾಕ್ ಡೀಲ್ ಆಗಿದೆ. ಅಂದ್ರೆ ಸುಮಾರು ಮೂರು ಕೋಟಿಗಿಂತ ಜಾಸ್ತಿ ಷೇರುಗಳು ಕೈ ಬದಲಾಗಿದೆ. ಫ್ಲೋರ್ ಪ್ರೈಸ್ ನಾನೂರ ನಲ್ವತ್ತು ರೂಪಾಯಿ, ಸ್ಟಾಕ್ ಪ್ರೈಸ್ ಇದೆ ನಾನೂರ ಐವತ್ತಾರು, ಫ್ಲೋರ್ ಪ್ರೈಸ್ ನಾನೂರ ನಲ್ವತ್ತು ರೂಪಾಯಲ್ಲಿ ಬದಲಾಗಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲಿ ನೋಡಬಹುದು, three point six percent equity changes hands, still positive performance ಕಂಡು ಬಂದಿದೆ. ಹೀಗಾಗಿನೇ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಹೀಗೆ ರಿಯಾಕ್ಟ್ ಮಾಡುತ್ತೆ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಯಾವಾಗ ಕಮೆಂಟ್ ಮಾಡ್ತಾ ಇರ್ತಾರೆ, ನಾವು ಅಬ್ಸರ್ವ್ ಮಾಡಬೇಕು ಅನ್ನೋದಾದ್ರೆ ಯಾಕೆ ವಿಡಿಯೋ ನೋಡ್ಬೇಕು ಅಂತ. ಕೆಲವರಿಗೆ ಸ್ಟಾಕ್ ಮೇಲೆ ಹೋಗುತ್ತಾ ಕೆಳಗಡೆ ಹೋಗುತ್ತಾ ಇಷ್ಟನ್ನೇ ಹೇಳ್ಬೇಕು. ಸೊ ಅದನ್ನ ಖಂಡಿತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ ಅಂತಂದ್ರೆ ನಾನು ಸುಳ್ಳು ಹೇಳ್ಬೇಕಾಗತ್ತೆ, ಈ ಸ್ಟಾಕ್ ಮೇಲೆ ಹೋಗುತ್ತೆ ಅಂತ ಅಥವಾ ಈ ಸ್ಟಾಕ್ ಕೆಳಗಡೆ ಹೋಗುತ್ತೆ ಅಂತ. ಸೊ ಖಂಡಿತ ಅದಂತೂ ನಾನಂತೂ ಇಷ್ಟಪಡೋದಿಲ್ಲ, ಅದನ್ನ ಮಾರ್ಕೆಟೇ ಹೇಳ್ಬೇಕು ಮೇಲ ಕೆಳಗ ಅಂತ. ಸೊ ನೆಕ್ಸ್ಟ್ ಸ್ಟಾಕ್ ಹೋಗೋದಾದ್ರೆ ಝೀಲ್. ಇದ್ರ ಬಗ್ಗೆ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆಗಳು ಬರ್ತಾ ಇದಾವೆ. ಝೀ ಹಾಗೂ ಸೋನಿ ಮರ್ಜರ್ ಬಗ್ಗೆ ಸಾಕಷ್ಟು ಗೊಂದಲಗಳು ಕಂಡು ಬರ್ತಾ ಇದೆ. ಬೈ ಡಿಸೆಂಬರ್ ಎಂಡ್ ಮರ್ಜರ್ ಆಗುತ್ತೆ ಅನ್ನುವಂತ ನ್ಯೂಸ್ ಈ ಹಿಂದೆ ಬಂದಿತ್ತು. ಈಗ ಅದನ್ನ ಎಕ್ಸ್ಟೆಂಡ್ ಮಾಡಕ್ಕೆ ಝೀ ಕೇಳ್ತಾ ಇದೆ. ಸೊ ಈಗ ಕೆಲವೊಂದು ಗೊಂದಲಗಳಂತೂ ಕಂಡು ಬರ್ತಾ ಇದೆ.
ಸೊ ನೋಡಬಹುದು, Zee share decline four percent after Sony refuses to agree to merger deadline extension. So ಇಲ್ಲೂ ಕೂಡ ನೋಡಬಹುದು, ಸ್ವಲ್ಪ ಅದು ಪ್ರೆಷರ್ ಇದೆ. ಹಾಗೆ ಈ ಮರ್ಜರ್ ಇಲ್ಲ ಅಂದಿದ್ರೆ ಅಬ್ವಿಯಸ್ಲಿ ಝಿ ಇನ್ವೆಸ್ಟ್ಮೆಂಟ್ಗೆ ಲಾಯಕ್ ಇರುವಂತಹ ಸ್ಟಾಕ್ ಅಲ್ಲ. ಈ ಮರ್ಜರ್ ಇಂದ ಏನಾದ್ರೂ ಇದರಲ್ಲಿ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗ್ಬೋದೇನೋ ಅಂತ ತುಂಬಾ ಜನ ಇದರಲ್ಲಿ ಇನ್ವೆಸ್ಟ್ ಕೂಡ ಮಾಡಿದ್ದಾರೆ, ತುಂಬಾ ಜನ ಕಾಯ್ತಾ ಇದ್ದಾರೆ ಕೂಡ. ಸೊ ಗೊತ್ತಿಲ್ಲ ಇದು ಎಷ್ಟರ ಮಟ್ಟಿಗೆ ಝೀಗೆ ಅಡ್ವಾಂಟೇಜ್ ಅನ್ನ ತಂದು ಕೊಡುತ್ತೆ ಅಂತ. ಸೊ ಸದ್ಯದ ಮಟ್ಟಿಗೆ ಸ್ವಲ್ಪ ಇಶ್ಯೂಸ್ ಕಂಡು ಬರ್ತಾ ಇದೆ, ನೋಡೋಣ ಅದನ್ನ ಸಾರ್ಟ್ ಔಟ್ ಎಷ್ಟು ಬೇಗ ಮಾಡ್ಕೊಳ್ತಾರೆ ಅಂತ. ಬೇಗ ಮಾಡ್ಕೊಂಡಷ್ಟು ಒಳ್ಳೇದು ಸ್ಟಾಕ್ ಪರ್ಫಾರ್ಮೆನ್ಸ್ಗೆ. ಹಾಗೆ next Tata Motors. So Tata Motors ಗೆ ಸಂಬಂಧಪಟ್ಟಂತೆ ಎಲ್ ಐ ಸಿ ಇಂದ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. L I C around two percent holding ಅನ್ನ ಕಡಿಮೆ ಮಾಡಿದೆ. ಸೊ ಅಂದ್ರೆ ಪ್ರಾಫಿಟ್ ಬುಕ್ ಮಾಡಿದ್ದಾರೆ L I C Tata Motors ಅಲ್ಲಿ. ಎಲ್ ಐ ಸಿ ಇನ್ಶೂರೆನ್ಸ್ ಜೊತೆಗೆ ಒಂದು ಇನ್ವೆಸ್ಟ್ಮೆಂಟ್ ಕಂಪನಿ ಕೂಡ ನಿಮ್ಗೆ ಅದ್ರ ಬಗ್ಗೆ ಗೊತ್ತಿದೆ. ಸೊ ಹೀಗೆ ಸಾಕಷ್ಟು ಕಂಪನಿಗಳಲ್ಲಿ ಎಲ್ ಐ ಸಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದೆ. ಅದರಲ್ಲಿ ಟಾಟಾ ಮೋಟಾರ್ಸ್ ಕೂಡ ಒಂದಾಗಿತ್ತು. ಇದರಲ್ಲಿ ಸ್ವಲ್ಪ ಪ್ರಾಫಿಟ್ ಬುಕ್ ಅನ್ನ ಮಾಡಿದ್ದಾರೆ. ಸೊ ಇದು ನಡೀತಾ ಇರುತ್ತೆ, ಎಕ್ಸಿಟ್ ಆಗ್ತಾರೆ, ಎಂಟರ್ ಆಗ್ತಾರೆ, ಸೊ ಇವೆಲ್ಲ ಮಾಡ್ತಾ ಇರ್ತಾರೆ. ಇಲ್ಲಿಂದ ತೆಗೆದು ಇನ್ನೊಂದ್ ಕಡೆ ಹಾಕ್ತಿರ್ತಾರೆ. ಸೊ ಇದು ಅವರಿಗೆ ಬಿಟ್ಟದು ಮಾಡ್ತಾ ಇರ್ತಾರೆ. ಬಟ್ ನಾವೇನ್ ತಲೆ ಕೆಡಿಸ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ as a long term investors. ಈಗ next stock United Drilling Tools. ಇವತ್ತು ಹತ್ತೊಂಬತ್ತು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ಕೊನೆ ಮೂಮೆಂಟ್ ಅಲ್ಲಿ ನೋಡಬಹುದು. ಕಾರಣ ಕಂಪನಿಗೆ ತೊಂಬತ್ತಾರು ಕೋಟಿ ಆರ್ಡರ್ ಸಿಕ್ಕಿದೆ. ಈ ಕಂಪನಿ ಪ್ರತಿ ಆರ್ಡರ್ ಸಿಕ್ಕಾಗೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ, ಇದೇ ರೀತಿ ರಿಯಾಕ್ಷನ್ ಇರುತ್ತೆ. ಸೊ ಅದರ ನಂತರ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ನೋಡಬಹುದು ಒನ್ ಇಯರ್ ಅಲ್ಲಿ ಎಷ್ಟು ಅಪ್ಸ್ ಅಂಡ್ ಡೌನ್ಸ್ ಇದಾವೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಟ್ವೆಂಟಿ ಸೆವೆನ್ ಇದೆ. ಈಗಲೂ ಕೂಡ ಇದರ ಹೈಯಿಂದ ನೋಡಬಹುದು ಫಿಫ್ಟಿ ಪರ್ಸೆಂಟ್ ಡೌನ್ ಇದೆ. ಕಂಪನಿಗೆ ಆರ್ಡರ್ ಸಿಕ್ಕಾಗ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ಅದರ ನಂತರ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡುತ್ತೆ. ಸ್ಟಿಲ್ ತೊಂಬತ್ತಾರು ಕೋಟಿ ಆರ್ಡರ್ ಸಿಕ್ಕಿದೆ. ಲಾಂಗ್ ಟರ್ಮ್ ಚಾರ್ಟ್ ಈ ರೀತಿ ಇದೆ. ಆದ್ರೆ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಬರೀ ಐನೂರ ಎಂಬತ್ನಾಲ್ಕು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಸಣ್ಣ ಕಂಪನಿ, ಮೈಕ್ರೋ ಕ್ಯಾಪ್ ಕಂಪನಿ ಅಂತ ಕೂಡ ಹೇಳ್ಬೋದು. ಸೊ ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಅಥವಾ ಇಗ್ನೋರ್ ಕೂಡ ಮಾಡಬಹುದು. ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇದ್ರಿ ಈ ಕಂಪನಿ ಬಗ್ಗೆ, ಹಾಗಾಗಿ ನಾನು ಇದ್ರ ಬಗ್ಗೆ ನ್ಯೂಸ್ ಅನ್ನ ನಿಮ್ಮ ಮುಂದೆ ತಂದಿದ್ದೀನಿ ಅಷ್ಟೇ. Next stock I R F C. ಇವತ್ತು ನೋಡಬಹುದು ಆರು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಹಾಗೆ ಫಸ್ಟ್ ಟೈಮ್ ತ್ರೀ ಡಿಜಿಟ್ ಗೆ ಬಂದಿದೆ ಕಂಪನಿಯ ಸ್ಟಾಕ್ ಪ್ರೈಸ್. ಇಪ್ಪತ್ಮೂರು ಇಪ್ಪತ್ನಾಲ್ಕು ರೂಪಾಯಿ ಇದ್ದಾಗಿಂದ ಕೂಡ ನಾವು ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ವಿ. ಸಾಕಷ್ಟು ಜನ ಆಗಿಂದ ಕೂಡ ಇನ್ವೆಸ್ಟ್ ಮಾಡಿರೋರು ಕೂಡ ಇದ್ದೀರಿ. ಯಾರು ಬಿಲೋ ತರ್ಟಿ ಇದ್ದಾಗ ಇನ್ವೆಸ್ಟ್ ಮಾಡಿದ್ರಿ ಅವರು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಖಂಡಿತ ನಿಮ್ಗೆ ಕಂಗ್ರಾಚುಲೇಷನ್ಸ್, ಒಳ್ಳೆ ರಿಟರ್ನ್ ಸಿಕ್ಕಿದೆ. ನಾನಂತೂ ಈ ಸ್ಟಾಕ್ ಅನ್ನ ಅರೌಂಡ್ ಟ್ವೆಂಟಿ ಟೂ ರುಪೀಸ್ ಇಂದನೂ ಕೂಡ ಹೋಲ್ಡ್ ಮಾಡಿದೀನಿ. ಸೊ ಒಳ್ಳೆ ರಿಟರ್ನ್ ಸಿಕ್ಕಿದೆ ಇಲ್ಲಿವರೆಗೂ ಈ ಸ್ಟಾಕ್ ಅಲ್ಲಿ. ಸೊ ನೀವು ಯಾರು ಬಿಲೋ ತರ್ಟಿ ಇದ್ದಾಗ ಇನ್ವೆಸ್ಟ್ ಮಾಡಿದ್ರಿ ಕಮೆಂಟ್ ಮಾಡಿ. ಅದಾದ ನಂತರ ಇನ್ವೆಸ್ಟ್ ಮಾಡಿರೋರು ಕೂಡ ಕಮೆಂಟ್ ಮಾಡಿ, ತೊಂದರೆ ಏನಿಲ್ಲ, ಎಲ್ಲಾನು ಕೂಡ ತಿಳ್ಕೊಳ್ಳೋಣ. ಜೊತೆಗೆ ಬಿಲೋ ತರ್ಟಿ ರುಪೀಸ್ ಇದ್ದಾಗ ಇದರ ವಿಡಿಯೋನ ಕವರ್ ಮಾಡಿದ್ದೆ. ಸೊ ಆ ವಿಡಿಯೋ ನೋಡಿರೋರು ಕೂಡ ತುಂಬಾ ಜನ ಇದ್ದೀರಿ. ಅದರ ನಂತರ ಸ್ಟಡಿ ಮಾಡಿ ಕೂಡ ಇನ್ವೆಸ್ಟ್ ಮಾಡಿರೋರು ಇದ್ದೀರಿ. ಹಾಗೆ ಅದರ ನಂತರ ತುಂಬಾ ದಿನ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇತ್ತು ಸ್ಟಾಕ್. ಸೊ ಅಲ್ಲಿ ಪೇಷನ್ಸ್ ಅನ್ನ ಕಾಯ್ಕೊಂಡಿರೋದಕ್ಕೂ ಕೂಡ ನಿಮ್ಗೆ ಕಂಗ್ರಾಟ್ಸ್ ಹೇಳಲೇಬೇಕು ನಾನು. ಇಲ್ಲಿವರೆಗೂ ಹೋಲ್ಡ್ ಮಾಡಿದ್ದೀರಿ ಅಂತಂದ್ರೆ ಸೊ ಒಳ್ಳೆ ಪೇಷನ್ಸ್ ಅನ್ನ ಇಟ್ಕೊಂಡಿದ್ದೀರಿ. ಇದೇ ಪೇಷನ್ಸ್ ಇರ್ಲಿ ಒಳ್ಳೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಸೊ ಇವತ್ತು ತ್ರೀ ಡಿಜಿಟ್ ಕೂಡ ಕ್ರಾಸ್ ಮಾಡಿದೆ. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನೆಕ್ಸ್ಟ್ ಜಿ ಶಿಪ್ಪಿಂಗ್ ಇವತ್ತು ನೋಡಬಹುದು ಆಲ್ಮೋಸ್ಟ್ ಏಳು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡ್ತಾ ಇದ್ದೀನಿ. ಮೇ ಬಿ ಇನ್ನೊಂದ್ ಎರಡ್ ಮೂರು ದಿನದಲ್ಲಿ ಸಾಧ್ಯ ಆದ್ರೆ ಸಪರೇಟ್ ವಿಡಿಯೋ ಕವರ್ ಮಾಡ್ತೀನಿ ಇದ್ರ ಬಗ್ಗೆ. ಸೊ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ, ಹಾಗಾಗಿ ಸ್ವಲ್ಪ ಸ್ಟಡಿ ಮಾಡ್ತಾ ಇದ್ದೀನಿ ಈ ಕಂಪನಿ ಬಗ್ಗೆ. ಸೂನರ್ ಆರ್ ಲೇಟರ್ ಇದ್ರ ಬಗ್ಗೆ ವಿಡಿಯೋ ಕವರ್ ಮಾಡ್ತೀನಿ. ಸೊ ಹದಿನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ.
ಸೊ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ನೋಡಬಹುದು, ಫಿಫ್ಟಿ ಟೂ ವೀಕ್ ಹೈಯನ್ನು ಕೂಡ ಅಚೀವ್ ಮಾಡಿದೆ. ಜೊತೆಗೆ ಎಫ್ ಐ ಎಸ್ ಸ್ಟೇಕ್ ಅನ್ನ ಇನ್ಕ್ರೀಸ್ ಮಾಡಿದ್ದಾರೆ ಈ ಸ್ಟಾಕ್ ಅಲ್ಲಿ. ಸೊ ನಾನು ಲಾಸ್ಟ್ ವೀಕ್ ಇಂದ ಕೂಡ ಈ ಕಂಪನಿ ಬಗ್ಗೆ ಸ್ವಲ್ಪ ಅಬ್ಸರ್ವೇಷನ್ ಅಲ್ಲಿ ಇದ್ದೀನಿ. ನೋಡೋಣ, ಸೂನರ್ ಇದ್ರ ಬಗ್ಗೆ ಕವರ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ಸೆಂಚುರಿ ಪ್ಲೈಬೋರ್ಡ್ಸ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೆವೆನ್ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದು ಕೂಡ ನೋಡಬಹುದು, ಮಿಡ್ ಸೈಜ್ ಕಂಪನಿ, ಹದಿನೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಐವತ್ತಾರು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ three sixty percent maximum performance ಕೂಡ ನೋಡಬಹುದು. ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಮಧ್ಯೆ ಮಧ್ಯೆ ಸ್ವಲ್ಪ ಡೌನ್ ಫಾಲ್ ಇದೆ, ಸ್ಟಿಲ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಈ ಕಂಪನಿ. ಸೊ ಇದನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಓರಿಯೆಂಟ್ ಎಲೆಕ್ಟ್ರಿಕ್. ಇದರಲ್ಲೂ ಕೂಡ ಆಲ್ಮೋಸ್ಟ್ ಒಂಬತ್ತು ಪರ್ಸೆಂಟ್ ಇವತ್ತು ರ್ಯಾಲಿ ಕಂಡು ಬಂದಿದೆ. ಇದು ಕೂಡ ಒಂದು ಸಣ್ಣ ಕಂಪನಿ, ಐದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. Electric switch gears, fans, lightings segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ರ್ಯಾಲಿಯನ್ನು ನೋಡಿ ಇನ್ವೆಸ್ಟ್ ಮಾಡಬೇಡಿ, ಕಂಪನಿಯನ್ನ ಸ್ಟಡಿ ಮಾಡಿ. ಅದರ ನಂತರ ಕೆಫಿನ್ ಟೆಕ್ನಾಲಜೀಸ್ ಇವತ್ತು ಕೂಡ ಐದು ಪರ್ಸೆಂಟ್ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕೆಲವರು ಪ್ರಶ್ನೆ ಕೂಡ ಮಾಡಿದಿರಿ, ಯಾಕೆ ಡೌನ್ ಫಾಲ್ ಬರ್ತಾ ಇದೆ ಅಂತ. ಮೊನ್ನೆನೆ ಈಗಾಗಲೇ ಇದರ ಅಪ್ಡೇಟ್ ಅನ್ನು ಕವರ್ ಮಾಡಿದ್ದೆ. ಕಂಪನಿಯ ಪ್ರಮೋಟರ್ಸ್ ಸ್ಟೇಕ್ ಅನ್ನ ಸೇಲ್ ಮಾಡಿದರೆ, ಕಂಪನಿ ಪ್ರಮೋಟರ್ಸ್ ಸೆಲ್ ಮಾಡಿದ್ದಾರೆ ಅಂದ ತಕ್ಷಣ ನಾವು ಸೆಲ್ ಮಾಡಬೇಕು ಅಂತ ಏನಲ್ಲ. ಆದ್ರೆ ಕಂಪನಿಯ ಪ್ರಮೋಟರ್ಸ್ ಓಪನ್ ಮಾರ್ಕೆಟ್ ಅಲ್ಲಿ ಸೆಲ್ ಮಾಡಿದಾರ ಅಥವಾ ಬ್ಲಾಕ್ ಡೀಲ್, ಬಲ್ಕ್ ಡೀಲ್ ಮಾಡಿದಾರ, ಅದನ್ನ ಯಾರು ಬೈ ಮಾಡಿದಾರೆ, ಇದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಸೊ ಇಲ್ಲಿ ಬ್ಲಾಕ್ ಡೀಲ್ ಮೂಲಕ ಸೆಲ್ ಮಾಡಿರೋದು. ಸೊ ಯೂಶಲಿ ಬ್ಲಾಕ್ ಡೀಲ್ ಮೂಲಕ ಸೆಲ್ ಮಾಡಿದಾಗ ಇನ್ಸ್ಟಿಟ್ಯೂಷನ್ಸ್ ಬೈ ಮಾಡ್ತಾರೆ. ಸೊ ಇನ್ಸ್ಟಿಟ್ಯೂಷನ್ಸ್ ಬೈ ಮಾಡುವಾಗ ಅವರು ಕೂಡ ಕಂಪನಿಯನ್ನ ಸ್ಟಡಿ ಮಾಡಿ ಬೈ ಮಾಡೋದು, ಸುಮ್ಮನೆ ಬ್ಲೈಂಡ್ಲಿ ಏನ್ ಮಾಡೋದಿಲ್ಲ. ಸೊ ಪ್ರಮೋಟರ್ಸ್ ಇಂದ ಇನ್ಸ್ಟಿಟ್ಯೂಷನ್ಸ್ಗೆ ಸ್ಟಾಕ್ಗಳು ಹೋಗ್ತಿದೆ ಅಂತಂದ್ರೆ ಸೊ ನಾವು ಅಷ್ಟೇನು ಭಯಪಡುವಂತ ಅವಶ್ಯಕತೆ ಇರೋದಿಲ್ಲ. ಅದೇ ಪ್ರಮೋಟರ್ಸ್ ಓಪನ್ ಮಾರ್ಕೆಟ್ ಅಲ್ಲಿ ಸೇಲ್ ಮಾಡ್ತಿದ್ದಾರೆ, ಪ್ರಮೋಟರ್ಸ್ ಇಂದ ರಿಟೇಲರ್ಸ್ ಜೇಬ್ಗೆ ಹೋಗ್ತಾ ಇದೆ ಶೇರುಗಳು ಅಂದ್ರೆ ಖಂಡಿತ ಅಲ್ಲಿ ರೆಡ್ ಫ್ಲಾಗ್ ಅಂತಾನೆ ಹೇಳ್ಬೋದು. ಸೊ ಇಲ್ಲೇನು ಅದೇ ರೀತಿ ಏನು ಆಗಿಲ್ಲ, ಬಟ್ ಆಸ್ ನೆಗೆಟಿವಿಟಿನೇ ಕಂಟಿನ್ಯೂ ಆಗ್ತಿದೆ. ಹಾಗೆ ಲಿಸ್ಟ್ ಆದಾಗಿಂದ ಕೂಡ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಲಾಸ್ಟ್ ಡಿಸೆಂಬರ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಮೂವತ್ಮೂರು ಮೂವತ್ನಾಲ್ಕು ಪರ್ಸೆಂಟ್ ರಿಟರ್ನ್ಸ್ ಇದೆ. ಇನ್ನು ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ಬೇಕಿದ್ರೆ ತಿಳ್ಕೊಳ್ಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.